ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ಪ್ರಮುಖ 5 ಬ್ರೇಕಿಂಗ್ ನ್ಯೂಸ್ಗಳು. ಬಿಜೆಪಿ ಮುಖಂಡ ಹಾಗೂ ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ಸಿಎಂ siddaramaiah ಪರ ಬ್ಯಾಟ್ ಬೀಸಿದ್ದಾರೆ. siddaramaiah ಒಬ್ಬ ಒಳ್ಳೆ ವ್ಯಕ್ತಿ, ಈಗ ಅವರ ಮೇಲೆ ಮೂಡ ಹಗರಣದ ಸಂಬಂಧ ಅವರ ಮೇಲೆ ಗೂಬೆ ಕೂರಿಸಲಾಗ್ತಾ ಇದೆ. ಇಂದಿನ ರಾಜಕಾರಣ ಬಹಳ ಬದಲಾವಣೆಯಾಗಿದೆ ಎಂದು ಬಿಜೆಪಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿ ಸಿಎಂ ಪರ ಮಾತಾಡಿದ್ದಾರೆ. hd kumaraswamy ಗೆ ನನ್ನ ಕಂಡ್ರೆ ಭಯ ಹೀಗೆಂದು ಹೇಳಿಕೆ ನೀಡಿದ್ದ ಸಿಎಂ siddaramaiah ಗೆ ಕೇಂದ್ರ ಸಚಿವ hd kumaraswamy ಟಾಂಗ್ ಕೊಟ್ಟಿದ್ದಾರೆ. ಸಿಎಂ siddaramaiah ಗೆ ಹೆದರಲು ಅವರೇನು ದೆವ್ವನ? ಅವರು ದೆವ್ವ ಆಗಿದ್ರೆ ಭಯ ಪಡಬೇಕು, ದೆವ್ವ ಅಲ್ಲ ಅಲ್ವಾ? ಹಾಗಿದ್ರೆ ನಾನು ಯಾಕೆ ಭಯ ಪಡಬೇಕು? ನನ್ನನ್ನು ಯಾವುದೇ ಕಾರಣಕ್ಕೂ ಹೆದರಿಸಲು ಆಗಲ್ಲ, ನಾನು ಯಾರಿಗೂ ಹೆದರಲ್ಲ ಎಂದು ಅವರು ಹೇಳಿದರು. ದಸರಾ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಿಎಂ siddaramaiah ಪರ ಮಾತಾಡಿದ ಜೆಡಿಎಸ್ ಶಾಸಕ ಜೆಟಿ ದೇವೇಗೌಡರ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಶಾಸಕ ಜೆಟಿ ದೇವೇಗೌಡರ ಹೇಳಿಕೆಯಿಂದ ಬಿಜೆಪಿಗೆ ಯಾವುದೇ ಡ್ಯಾಮೇಜ್ ಆಗಲ್ಲ. ಮೊನ್ನೆ ಜೆಟಿ ದೇವೇಗೌಡರು ಸಿಎಂ siddaramaiah ನ ವಿರುದ್ಧ ಮಾತಾಡಿದ್ದರು, ಈಗ ಏಕಾಏಕಿ siddaramaiah ಪರ ಮಾತಾಡಿದ್ದಾರೆ. ಸರ್ಕಾರದ ವಿರುದ್ಧ ಸಾಲು ಸಾಲು ಹಗರಣ ಕೇಳಿ ಬಂದಿದೆ. ಇಂತಹ ಸಮಯದಲ್ಲಿ ಜೆಟಿ ದೇವೇಗೌಡ ಹೇಳಿಕೆ ಸರಿಯಲ್ಲ, ಸ್ಥಾನಮಾನ ಸಿಗದಿದ್ದಕ್ಕೆ ಪಕ್ಷದ ವಿರುದ್ಧ ಮಾತನಾಡಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಸಂಧಿಗಳ ಬಗ್ಗೆ ಸಿಎಂ siddaramaiah ನವರಿಗೆ ಸಾಕಷ್ಟು ಜ್ಞಾನ ಇದೆ ಹೀಗೆಂದು ಸಚಿವ ಶಿವರಾಜ್ ತಂಗಡಗಿ ಹೇಳಿದರು. ಸಿಎಂಗೆ ಸಂಧಿ, ವ್ಯಾಕರಣ, ಅಲ್ಪಪ್ರಾಣ, ಮಹಾಪ್ರಾಣದ ಬಗ್ಗೆ ಸಾಕಷ್ಟು ತಿಳಿಸಿದೆ. ಹೀಗಾಗಿ ಅವರ ಹೆಸರನ್ನ siddaramaiah ಎಂಬುದರ ಬದಲಾಗಿ ಕನ್ನಡ ರಾಮಯ್ಯ ಎಂದು ಇಡಬೇಕೆಂದು ತಂಗಡಗಿ ಹೇಳಿದರು. ಕಲ್ಯಾಣ ಕರ್ನಾಟಕದ ಗಡಿ ಭಾಗದಲ್ಲಿ ಕನ್ನಡಿಗರಿಗಿಂತ ಬೇರೆ ಭಾಷೆ ಮಾತಾಡುವವರ ಸಂಖ್ಯೆ ಹೆಚ್ಚಿದೆ. ಹೀಗಾಗಿ ಈ ಜಿಲ್ಲೆಯಲ್ಲಿ ಕಾರ್ಯಕ್ರಮ ನಡೆಸಿದರೆ ಕನ್ನಡ ಮೇಲಿನ ಪ್ರೀತಿ ಹಾಗೂ ಗೌರವ ಹೆಚ್ಚಾಗುತ್ತದೆ ಎಂದು ತಂಗಡಗಿ ಹೇಳಿದರು. ಯಾರ ಸರ್ಕಾರ ಇದ್ರೇನು ದೇಶ ಸುಭದ್ರವಾಗಿರಬೇಕು ಹೀಗೆಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ರಾಹುಲ್ ಗಾಂಧಿಯಂತೆ ಮಾತಾಡಬೇಡಿ ಎಂದು ಪರಮೇಶ್ವರ್ ಅವರಿಗೆ ಪ್ರಹ್ಲಾದ್ ಜೋಶಿ ಹೇಳಿಕೆ ನೀಡಿದ್ರು. ಇದಕ್ಕೆ ತಿರುಗೇಟು ನೀಡಿದ ಅವರು, ಅದು ಚೀಪ್ ಟಾಕ್ ಆಗಿದೆ, ನಾನೇನು ಅವರ ಮೇಲೆ ದೂಷಣೆ ಮಾಡಲ್ಲ, ನಾವು ಮಾಡಿದ್ದು ಅವರು ಮಾಡಿದ್ರು ಅಂತ ಹೇಳಿಕೊಂಡು ತಿರುಗೋಣ. ಯಾರ ಸರ್ಕಾರ ಇದ್ರೇನು ದೇಶ ಭದ್ರತೆ ಮುಖ್ಯ, ಯಾವ ಸರ್ಕಾರ ಇದ್ರೂ ದೇಶ ಭದ್ರವಾಗಿರಬೇಕು ಎಂದು ಅವರು ತಿಳಿಸಿದರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.